ಮತ್ತೇನ್ ಬೈ?
ಏನಿಲ್ಲಪ್ಪ ನಿಮ್ಮ ಕಡೆನೇ.
ಇವ ಟೀಚರ್ ಸರ್ಗಳು ಬರೇ ಸುಳ್ಳು ಹೇಳ್ತಾರ್ಲೆ.
ಯಾಕಣ?
ನೋಡ, ಟೆಂತ್ ಪಾಸ್ ಆರಿ ಮುಂದೆ ನಿಮ್ಮ ಜೀವನ ಆರಾಮ್ ಇರ್ತೈತಿ ತಾರಿ. ಎಲ್ಲಿ ಆರಾಮದೀವಿ ನಾವ?
ಸೆಕೆಂಡ್ ಇಯರ್ ಪಾಸ್ ಅದೇನಿ.
ಟೆಂತ್ ಪಾಸ್ ಅಟ್ಟ ಆಗಂದಾರ ನನಗೆ ಸೆಕೆಂಡ್ ಇಯರ್ ಹೇಳಿಲ್ಲ ಅವ್ರು. ನಾ ಆಗಿಲ್ಲ, ನಾ ಹಚ್ಚೂ ಇಲ್ಲ.
ಏ ನಂದಪ್ಪ ಅಲ್ಲ ಮಾರ್ಯ, ಎರಡು ಪಾಸ್ ಆದ್ನ್ಯಾ.
ಹೆಂಗ
ಹಂಗ್ಯಾಂಗ ಹೋಣ?
ಏ ಮ ಕೊರೋನಾದಾಗ.
ಥೋ, ಎಂಥ ಅದೃಷ್ಟ ನೋಡಿ ಒಂದ. ನಮ್ಮ ಕಾಲ್ನ್ಯಾಗ ಕೊರೋನಾ ಬಂದಿದ್ರ ಅದಕ್ಕೊಂದು ಪೂಜೆ ಮಾಡಿಬಿಡ್ತಿದ್ವಿ ನಾವು, ಆರಾಮ್ ಪಾಸ್ ಆಕಿದ್ವಿ. ಮಸ್ತ್.
ಏ ನೀನು ವೈಟ್ ಅಂಡ್ ವೈಟ್ ಅರ್ಬೇಕು ಬಂದಿಲ್ಲ.
ಇವತ್ತು ನಮ್ಮ ಮುತ್ಯಾನ ಜಯಂತಿ ಐತಿ ಇವತ್ತು.
ಏ ಮತ್ತೆ ತಿಥಿ ಊಟಕ್ಕೆ ಹೇಳಲ್ಲ.
ತಿಥಿ ಊಟ ಜಯಂತಿ ಐತಿ.
ಎಂತಾರ ಎಂತಾರ ಅದಾರ್ಲೆ.
ಏ ಇದೆಲ್ಲ ನಿಂದ ಕೈಗೆ ಹೋಗ ನೆಕ್ಕದ್ ಹೊಲಸ್ ಚಟ.
ಏ ನನ್ನ ಕೈ ಮಾಡಿನಲ್ಲ.
ಕೈ ಎಟ್ಟ ನೆಕ್ಕ ಬ್ಯಾರೆ ಏನ್ರ ನೆಗ್ದಿದ್ದಿ?
ನಮಸ್ಕಾರ ಅರುಣ್ ಜಿ.
ನಮಸ್ಕಾರ ನಮಸ್ಕಾರ.
ಕಾಚಲಿಗೆ ಬೆಂಗಳೂರು ದೇಕನಿಕೆ, ಕಾಚಲಿಗೆ ಬೆಂಗಳೂರು
ಕಾಶಲಿಗೆ ಬೆಂಗಳೂರು ಜಯಂತಿ.
ಏ ನಿಮ್ಮವ್ರ ಸಾಗ್ ನಿಲ್ಲಿಸ್ತಾರಲ್ಲ.
ಬೆಂಗಳೂರು
ಏ ಅವ್ನ್ ಸ್ವಲ್ಪ ನಿಲ್ಲಿಸ್ಪ.
ಮಮ್ಮ, ಏ ಮಮ್ಮ, ಸಾಕ್ ನಿಂದಿರ್ಸ. ಏ ಅವ್ ಬಂದ ಅರ್ಧ ತಾಸತ್ತ.
ಮತ್ತೇನ್ರಪ್ಪ ಎಲ್ಲಾರು ಹಿಂಗ್ ಖುಷಿ ಆಗಿಬಿಟ್ರಿ ಒಟ್ಟ? ಏನ್ ಯಾರ್ದಾರ ಬರ್ತಡೇ ಇರುತ್ತೆ ಪಾರ್ಟಿ?
ಏನ್ ಖುಷ್ ಬಿಡೋ ಮಳ, ಎಲ್ಲ ಬಕ್ವಾಸ್, ಏನೂ ಇಲ್ಲ.
ಮತ್ತ ಏನ್ ಯಾರ ಮನ್ಯಾಗ ಫಂಕ್ಷನ್ ಅದ ಒಟ್ಟ?
ಯಾಕನ ಇವತ್ತು ಹಿಂಗ ಆಗ್ತೀಯ?
ಗೊತ್ತಲ್ಲ ಹುಡುಗರ ಅಂದ ಮುಂಜಾನೆ ರೂಪಾಯಿ ದೇವ್ರ ಪ್ರಸಾದ್ ಬೇಕ. ಸೊ ಹಂಗ ದೋಸ್ತರೊಳಗೆ ಏನ್ರ ಸಿಗ್ತಾ ಅದು ಕೇಳ್ತಿರ್ತೀವಿ. ಏನಿಲ್ಲ ಅಂದ್ರು ಹೆಂಗ?
ನಾವ ಬರ್ಗೆಟ್ ಕೂತೀವಿ, ಇವ್ ಬಂದ್ ನಮಗ್ ಕೇಳತ್ತಾರ. ಥೋ.
ಆತಾತ ಶಾಣೆದ್ರಿ ನಂಗೋಡ್ ಜಾಗ ಬಿಡ್ರಿ ಸರ್. ನಿಮಗ್ ಕೇಳಾಕ್ ಬಂದಿಲ್ಲ, ನಮಗ್ ಬುದ್ಧಿಲ್ಲ ಇಲ್ಲಿ.
ಸರಿಪಾ, ಕೊಂಡ್ರ ಎಂತ ಜಾಗ ಐತಿ.
ಏ ನಿನ್ ಸರಿಪ ನೀವೊಂದ್ ಸ್ವಲ್ಪ.
ಅಡ್ಡೆ.
ಏನ್ ಮಾಡೋದ್ಲೆಪ್ಪ, ಮುಂಜಾನೆ ಹಿಡ್ದ ನೋಡ್ಕೋತ ಬರತ್ತೀನಿ, ಒಂದ್ ಅಂಗಡಿಗಳು ಚಾಲು ಇಲ್ಲ. ಕುಡಿಬೇಕು ಅನ್ಸಾಕತೈತಿ, ಒಂದು ಓಪನ್ ಇಲ್ಲ. ಅದೇ ನವೆಂಬರ್ ಎರಡು ಅಂತ, ಅದು ಗಾಂಧಿ ಜಯಂತಿ ಅಂತ. ಯಾಕೋ ಹಿಂಗ್ ನೋಡತ್ತೀರಿ?
ಅದು ನವೆಂಬರ್ ಎರಡಲ್ಲ, ಅಕ್ಟೋಬರ್ ಎರಡು ಗಾಂಧಿ ಜಯಂತಿ.
ಮತ್ತ ಈಗ ಚೇಂಜ್ ಮಾಡ್ರನ ಮತ್ತ?
ನಿಮ್ ಕೈಯಾಗ ಸಿಕ್ಕ್ರೆ ಎಲ್ಲ ಚೇಂಜ್ ಮಾಡ್ತೀರಿ.
ಓ ಅಕ್ಟೋಬರ್ ಟು ಗಾಂಧಿ ಜಯಂತಿ. ಆದ್ರೂ ಎಣ್ಣೆ ಸಲ ಒಟ್ಟು ಏನ್ರ ಮಾಡ್ಬೇಕಪ್ಪ, ಏನ್ರ ಮಾಡ್ರಿ, ಎಲ್ಲ ಬಂದದಾವು.
ನಮ್ ಕೈಯಾಗೆಲ್ಲ ಮಿಕ್ಕಿ ಮೀರ್ ಹೋಗೈತಮ್ಮ, ನೀನೇನ್ ಮಾಡ್ತಿ ಮಾಡು.
ಅದ ನಮ್ ಬುಡಕ ಬರ್ರಿ ನೀವು, ನಾವು ನಿಮ್ನ ಹುಡ್ಕ್ಯಾಡ್ಕೊಂಡ್ ಇಲ್ಲಿ ಮಟ್ಟ ಬಂದೀವಿ, ನಮ್ಗೆ ಕೇಳ್ರಿ ನೀವು. ಈಗೇನ್ ಆತದ ಸುದ್ದ ಆತ್ ಹೋಲ್ ಬಿಡ್ರಿ. ಈಗ ಈಗೇನ್ ಕೊಡ್ಸಾರ ಇಲ್ಲ, ಎಣ್ಣೆದ ಏನ್ರ ವ್ಯವಸ್ಥೆ ಮಾಡೋರ ಏನ್ ಹೆಂಗ?
ನೋಡ್ರಪ್ಪ, ಇಲ್ಲಿ ನಮ್ಮ ಕಡೆ ಕುಡಿಯಾಕ ಬಜೆಟ್ ಇಲ್ಲ, ಅದಕ್ಕೆ ಎಲ್ಲಾರು ಕೂಡಿ ಪಟ್ಟಿ ಹಾಕುನು.
ಹ್ಮ್ ಓ ಅಣ್ಣ ಪಟ್ಟಿ ಹಾಕತ್ತಾನ.
ನೋಡ್ನಗ ಪೇಟದವ್. ನನ್ನ ಕಡೆ ಒಂದು ಎರಡು ರೂಪಾಯಿ ಐತಿ.
ಎಲ್ಲ ಎಣ್ಣಿನ
ನನ್ನ ಕಡೆ ಐದು ರೂಪಾಯಿ ಐತಿ.
ವಾ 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 ವಾ, ಸೂಪರ್
ಬಾ ಗ್ರೇಟ್.
ಐದು ರೂಪಾಯಿ. ಹಾ.
Super super.
ಮತ್ತ ಸಾವ್ಕಾರ ನಿಮ್ ಕಡೆ
ಒಟ್ಟ ಮೂರಾರು ರೂಪಾಯಿ.
ಭಾಳ ಆತ್ಲ. ಎಲ್ಲಿ ಹೋಗುನ್ ಕುಡಿಯಾಕ? ಗೋವಾಕ್ ಹೋಗು ನಾನೇ.
ಆ ಬಾಟ್ಲಿ ಇರ್ತೈತ್ಲೆ, ಅದ್ರ ಗುರುತು ಕೊಡಂಗಿಲ್ಲ ನಮಗ.
ಯಾರ್ಲೆ, ನನ್ನ ಕಡೆ ಏನೂ ಇಲ್ಲ.
ಥೂ ಒಟ್ಟಿನ ಹೆಂಗಾರೆ ಮಾಡಬೇಕಲ್ಲ ಈಗ ನಿನ್ನ ಸಲಾಗಿ. ಫೋನ್ ಬಂತ, ಸ್ವಲ್ಪ ಸೈಲೆಂಟ್. ಯಾಕೋ ನಿಮ್ಮ ನಡಬರಕ್ ಕೂತ್ ಮಾತಾಡ್ದ ಸ್ವಲ್ಪ ಮಿಸ್ಟೇಕ್ ಅನಿಸ್ತೈತಿ.
ಏನ್ರಪ್ಪ ಏನ್
ನೋಡ್ರಪ್ಪ, ನನ್ನಂತೂ ಅರ್ಜೆಂಟ್ ಕೆಲಸ ಬಂದೈತಿ, ನಾ ಹೋಗಾಕ ಬೇಕ. ನೀವೇನು ಮಾಡ್ತೀರ ಮಾಡಿ, ಹಾಳಾಗಿ ಹೋಗ್ರಿ, ನಾ ಬರ್ತೇನೆ.
ನಾವು
ಏನು ಹೇಳಿ ಹಾಳಾಗಿ ಹೋಗಂತ ಹೇಳಿಲ್ಲನ?
ಏ ಬಾಯ್ಲಿ ಕುಂಡ್ರ ಬಾಯ್ಲಿ ಬಾಯ್ಲಿ ಕುಂಡ್ರ ಬಾಯ್ಲಿ.
ಏ ಯಾಕೋ ಬಿಡ್ರು.
ಏನು ಹಾಳಾಗ ಹೋಗು, ನಮ್ಮನ್ನ ಎಲ್ಲ ರೊಚ್ಚಿಗೆ ಎಬ್ಬಿಸಿ ನೀವು ಹೋಗುದನ?
ಹೊಂಟ
ಎಂತ ಕೆಲ್ಸ ಕಡದ್ ಕಟ್ಟಿ ಹಾಕಿದಂಗ.
ಏನ್ ಮಾತಾಡತಾನೋ, ಹೊಗಳತಾನೋ, ಬೈಯತಾನೋ, ಕನ್ನಡ ಕಲಸ್ರಿ ಅವಂಗ.
ಅವ್ನ್ ಕನ್ನಡ ಕಲಿಸ್ತಿ ಬಿಡು. ಅವ ಏನಾಗತ್ತಾನಂದ್ರ ಅದ್ ಎಂತ ಕೆಲಸ ಅಂತ ಕಡ್ದು ಕಟ್ಟಿ ಹಾಕುವಂತ ಅನ್ನಾಗತ್ತಾನವ.
ಹುಡುಗಿ ಮೀಟಾಗ ಹೊಂಟು ನಾವು ವರ್ಕೌಟ್ ಮಾಡ್ಬೇಕು.
ಹುಡುಗಿ
ಹಾ, ಯಾಕೆ ನಮ್ಗೆ ಯೋಗ್ಯತೆ ಇಲ್ಲನ?
ವರ್ಕೌಟ.
ಅಲ್ಲೋ, ಯಾವ ಗ್ಯಾಪ್ನ್ಯಾಗ ಹುಡುಗಿನ ಪಟಾಯಿಸಿದಿ
ಈಗ ಯಾವ ಗ್ಯಾಪ್ ಅಂದಿಲ್ಲ, ಅದೇ ಗ್ಯಾಪ್ದಾಗ
ನೋಡ್ತಮ್ಮ, ಅದೆಲ್ಲ ಗೊತ್ತಿಲ್ಲ. ನೀ ಎಣ್ಣೆ ಕೊಡ್ಸು, ಹುಡುಗಿ ಕಡೆ ಹೋಗು, ಇಲ್ಲ ನಾ ಬಿಡಂಗಿಲ್ಲ.
ಎಣ್ಣೆ ಬೇಕಂದ್ರ ಬೇಕ ನಮಗ.
ತಮ್ಮ ಅವಂಗೊಂದು ಹಾಲಿನ ಬಾಟ್ಲಿ ಕೊಡ್ಸ್ಲಿ.
ಇಲ್ಲ ಇಲ್ಲ, ಎಣ್ಣೆ ಹಾಲಿನ ಬಾಟ್ಲಿ ಬೇಡ ನನಗೆ, ಎಣ್ಣೆ ಬೇಕಣ್ಣ.
ಹಾ
ತಮ್ಗೊಡ್ರ ಬರ್ಗೆಟ್ ನಾನ ಬಂದನ, ಈಗ ನನಗೆ ಹೋಗಾಕ್ ಬಿಡ್ರಿ, ನಾ ಹೋಗ್ಬೇಕು.
ಏ ಇಲ್ಲ, ಎಣ್ಣೆ ಕೊಡ್ಸ್ಬೇಕು, ಹೋಗ್ಬೇಕು ಅಷ್ಟ.
ಎಣ್ಣೆ ಕೊಡಿಸ್ಬೇಕು, ಹೋಗ್ಬೇಕು.
ಆತ್ ಬಿಡ್ರಿ, ಇಲ್ಲೇ ಕುಂಡಿರ್ತೀನಿ. ರೊಕ್ಕನ ನಾನ ಕೊಡ್ತೀನಿ, ಎಣ್ಣೆ ಯಾವ ತೊಗೊಂಬರ್ತೀರಿ?
ನಾ ತೊಗೊಂಬರ್ತೀನಿ, ಇಬ್ರು ಮಂದಿ ಹೋಗಿ ತೊಗೊಂಬರ್ತೀವಿ.
ನಾ ತೊಗೊಂಬರ್ತೇನೆ. ಹಾ
ಇವತ್ತು ಎಣ್ಣೆ ಸಿಗ್ತೈತಿ? ಸರಿ, ಏನ್ರ ಹಾಳಾಗಿ ಹೋಗ್ರಿ, ನಾನು ನಡಿತೀನಿ.
ಏ ನಾವು ಬರ್ತೀವಿ.
ನಾವು ಬರ್
ಎಲ್ಲಿಗ್ರು?
ನಾವು ಬರ್ತೀವಿ.
ನಾವು ಬರ್ತೀವಿ.
ನೀ ಎಲ್ಲಿ ಹೊಂಟಿ ಅಲ್ಲಿ?
ನಾ ವರ್ಕೌಟ್ ಮಾಡಕ್ ಹೊಂಟೇನ್ರ.
ನಾವು ಬರ್ತೀವಿ.
ನಾವು ಬರ್ತೀವಿ,
ನೀ ಏನ್ ಮಾಡ್ತೀರೋ ಅಲ್ಲಿ ಬಂದ?
ಏನ್ರ ಒಂದು ಮಾಡ್ತೀವಿ ನಡಿಯಪ್ಪ, ಕಾಯ ಕಾಯ ಮಾಡ್ತೀವ.
ಏ
ನಾವು ಬರ್ತೇವೆ ನಾವು ಬರ್ತೇವೆ ನಾವು ಬರ್ತೇವೆ.
ಏ ಒಳ್ಳೆ ಸವಾಸ ಆತಿವ್ರದ್. ಹಂಗೆಲ್ಲ ಕರ್ಕೊಂಡು ಹೋಗಿ ಬರನ್ರು ನಮ್ಮ ಹುಡುಗಕ್ಕಿ.
ನಾವು ಬರೋರ, ನಮ್ಗೆ ಅದೆಲ್ಲ ಗೊತ್ತಿಲ್ಲ.
ಕೆಲಸ ಮಾಡ್ರಿ, ಅದ್ರ ಬಗ್ಗೆ ಯೋಚನೆ ಮಾಡೋನು. ನಾವು ಸ್ವಲ್ಪ ಹೋಗಿ ಬರ್ತೀನಿ. ಹಾಂ,
ನಂಗೂ ಬಂದಿದೆ ಬರ್ಲಾ?
ಅಲ್ಲೇ ಮಾಡ್ಕೊಲೆ, ಬರ್ತೀನಿ.
ಏ ಹುಚ್ಚಿದ ಆ ಕಡೆ ಉಂಟ ನೋಡ್ರಿ ಅವ.
ಹೌದಲ್ಲೇ ತಡಿಯ, ಹುಡುಗಿ ಬೇರೆ ಅಂದಾನು, ಯಾವ ಹುಡುಗಿ ಅದಾಳ ನೋಡೇ ಬಿಡು ನಡಿ.
ಹಾ ಬರ್ತೀನಿ, ಯಾವಕ್ಕೆ ನೋಡ ಬಿಡು.
ಅಂತ ತಪ್ಸ್ಕೊಂಡ್ ಬಂದ್ಬಿಟ್ನಿ. ಬಕ್ರ ನನ್ನ ಮಕ್ಳು ಏನ್ ಹೇಳ್ರು ನಂಬಿಡ್ತಾರ ಒಟ್ಟ. ನಮ್ಮ ಮಾಲ್ ಎಲ್ಲಿಟ್ಟು ಅಂದಂಗ ಆಹಾ ಇಲ್ಲೇ ಐತಿ. ಅಂತೂ ನಮ್ದು ಈ ದಿನದ ಬಜೆಟ್ ಆತು. ಜೈ ಬಬಲಾದಿ. ರಾಣಿ ರಾಣಿ ಅಂತೂ ನನ್ನ ಬಕ್ರ ಫ್ರೆಂಡ್ಸ್ಗಳನ್ನ ಯಾಮರ್ಸ್ ಬರ್ಬೇಕಂದ್ರೆ ಸಾಕು ಸಾಕಾಗಿ ಹೋಗ್ಬಿಟ್ಟಿರ್ತೈತಿ. ಇವತ್ತಂದ್ರೆ ಫುಲ್ ನನಗನಿ. ಹ್ಮ್ ರಾಣಿ ರಾಣಿ ರಾಣಿ
ರಾಜ ರಾಜ ರಾಜ.
ಇನ್ನೂ ಒಂದು ಪೆಗ್ಗು ತಗೊಂಡಿಲ್ಲ, ಇಷ್ಟು ಜಲ್ದಿ ಮಾತಾಡಕತ್ತಿ ನನ್ನ ಜೋಡಿ.
ಮಾತಾಡಿದ ಬಾಟ್ಲಿ ಅಲ್ಪ. ಏಯ್ ಬಕ್ರಾ ಫ್ರೆಂಡ್ಸ್.
ಬಕ್ರಾ ಫ್ರೆಂಡ್.
ಥೂ, ಎಲ್ಲೋದ್ರು ಹುಡ್ಕಾಡ್ಕೊಂಡ್ ಬಂದ ಬಿಟ್ಟಿರ್ತೀರಲ್ಲೋ.
ಈ ಮಗ ನಮ್ನ ಎಲ್ಲಾರನ್ನೇ ಯಾಮಾರ್ಸಿ ಬಂದಾನ. ಹಾಕ್ಲಿ ನಾಕ್.
ಏ ತಡೀರು, ನಿಮಗೂ ಐತಿ
ಎಲ್ಲಿ ಎಲ್ಲಿ ಎಲ್ಲಿ?
ಕುಡಿಬೇಕಿಲ್ಲ, ಅಲ್ಲಿ ನೋಡ್ರಿ ಅಲ್ಲಿ.